ಸಮಾಜಕ್ಕೋಸ್ಕರ ಒಂದು ಕೆಲಸವನ್ನ ಮಾಡ್ಕೊಂಡ್ ಬರ್ಬೇಕು. ಇವತ್ತು ಜನ ನೋಡಿದರೆ ಇವತ್ತು ಇನ್ನೇ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಅನೇಕ ಪಕ್ಷಗಳು ಬೇರೆ ಬೇರೆ ತರ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಪ್ರತಿಯೊಂದು ಕೂಡ ಒಬ್ಬ ಎಂ ಪಿ ನಾವು ಗೆಲ್ಲಿಸ್ತು ಅಂತಂದ್ರೆ ಬಿಜೆಪಿ ಎಂ ಕೆಲಸ, ದೇಶಕ್ಕೆ ಒಂದು ಕೆಲಸ ಮಾಡ್ದಂಗೆ ಬಂಧುಗಳೇ. ಆ ದೃಷ್ಟಿಯಿಂದ ಎಲ್ಲೇ ಇರಲಿ ಹೇಗೆ ಇರಲಿ ಭಾರತೀಯ ಜನತಾ ಪಾರ್ಟಿ ಎಂ ಪಿ ಗೆಲ್ಲಬೇಕು, ಮೋದಿಯವರ ಕೈಯನ್ನ ಬಲಪಡಿಸ್ಬೇಕು. ನೀವೆಲ್ಲ ಆಶೀರ್ವಾದ ಮಾಡಿದ್ಮೇಲೆ ಇವತ್ತು ಶಾಸಕರಾದ್ಮೇಲೆ ಏನ್ ಮಾಡಿದೆಪ್ಪ ramamurthy ಅವರೇ ಅಂತ ಸುಮಾರು ಜನ ಕೇಳ್ತಾ ಇದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಹಂಗಿಸ್ತಾ ಇದ್ರು ಸುಮಾರು ಜನ ಬೇರೆ ಬೇರೆ ಪಾರ್ಟಿಯವರು. ಇವತ್ತು ಪಟ್ಟಾಭಿರಾಮ್ ನಗರ ವಾರ್ಡ್, ಇದು ನಮ್ಮ ಶಾಕಾಂಬರಿ ನಗರ ವಾರ್ಡ್, ಬೈರಸಂದ್ರ ವಾರ್ಡ್ ಆಲ್ರೆಡಿ ಪಾದಯಾತ್ರೆಯನ್ನು ಮಾಡಿದ್ದೀನಿ. ಸುಮಾರು ಎಂಬತ್ತು ಕಿಲೋಮೀಟರ್ ಮನೆ ಮನೆಗೆ ಪಾದಯಾತ್ರೆಯನ್ನು ಮಾಡಿದ್ದೀನಿ. ಮುಂದೆ ಮುಂದೆ ವಾರದಿಂದ ಪಟ್ಟಾಭಿರಾಮ್ ನಗರ ಮಾಡ್ತಾ ಇದ್ದೀನಿ. ಬಂಧುಗಳೇ, ಒಟ್ಟು ಇನ್ನೂರ ಎಪ್ಪತ್ತೈದು ಕಿಲೋಮೀಟರ್ ಮನೆ ಮನೆಗೆ ಹೋಗಿ ಪಾದಯಾತ್ರೆಯನ್ನ ಮಾಡಿ ಏನೇನ್ ಕೆಲಸ ಇದೆ, ಏನೇನ್ ಕೆಲಸ ಮಾಡ್ಬೇಕು ಅಂತ ಕೆಲಸವನ್ನ ಮಾಡಿದ್ವಿ. ಈಗಾಗಲೇ ಸುಮಾರು ನಾವು ಹದಿನೈದು ಸಾವಿರ ಮನೆಗಳು ರೀಚ್ ಮಾಡಿದೀವಿ. ಅನೇಕ ಸಮಸ್ಯೆಗಳು ಸಾಲ್ವ್ ಮಾಡ್ಕೊಂಡ್ ಬಂದಿದೆ. ನಾವು ಯಾವ್ದಕ್ಕೋಸ್ಕರ ಹೋರಾಟವನ್ನ ಮಾಡಿದ್ವಿ, ಲೆವೆನ್ ಮೈಲ್ ಇರ್ಬೋದು, ಜಯನಗರ ಫೋರ್ತ್ ಪಾರ್ಕ್ ಕಾಂಪ್ಲೆಕ್ಸ್, ನಮ್ಮ ಹೆಣ್ಮಕ್ಳುಗಳು ಇವತ್ತು ಒಳಗಡೆ ಹೋಗಕ್ ಆಗ್ತಾ ಇರಲ್ಲ ಪರಿಸ್ಥಿತಿ ಆ ಥರ ಇತ್ತು. ಇವತ್ತು ಹಳೆಯ ಕಾಂಪ್ಲೆಕ್ಸ್ ತರ ಮಾಡಿದ್ವಿ. ಇದಕ್ಕೆ ವಿಜಯ್ ಕುಮಾರ್ ಕಮ್ಸಿತ್ತು, ಎಲ್ಲ ಕಾರ್ಯಕ್ಕೆ ಸಹಕಾರ ಇತ್ತು. ಅದಕ್ಕೋಸ್ಕರ ಒಂದು ಕಾಂಪ್ಲೆಕ್ಸ್ ನ ನೀಟ್ ಮಾಡಿದೀವಿ.
ಈ ಭಾಗದಲ್ಲಿ ಈ ಸಾರಿ ನಾವು ಒಂದು ತೀರ್ಮಾನ ಮಾಡ್ಕೊಂಡ್ವಿ, ramamurthy ನಾವು ಸೇರಿ ಯಾರೇ ಆದ್ರೂ ಕೂಡ ಜಯನಗರ ಕ್ಷೇತ್ರಕ್ಕೆ ನಾವು ಟಿಕೆಟ್ ಅನ್ನ ತಗೊಬೇಕು. ಅದಕ್ಕೆ ನಾನಾಗ್ಲಿ ramamurthy ಆಗ್ಲಿ ಪ್ರಬಲ ಸ್ಪರ್ಧಿಗಳಾಗಿ ಆಕಾಂಕ್ಷಿಗಳಾಗಿದ್ವಿ. ಆದ್ರೆ ಆ, ಎಲ್ಲರೂ ಕೂಡ ನಮ್ಮಿಬ್ಬರ ಹೆಸರು ಹೇಳ್ತಾ ಇದ್ರು. ಆದ್ರೂ ನಾವು ಮೊದಲೇ ಡಿಸೈಡ್ ಮಾಡಿದ್ವಿ ramamurthy ಅವರು ಸೂಕ್ತವಾಗಿದ್ದಾರೆ ಅಂತ. ಎಲ್ಲ ಕಡೆಗೂ ಸೋಮು ಅವರಿಬ್ರು ನುಗ್ಬಿಟ್ಟು ಟಿಕೆಟ್ ಅನ್ನ ತಗೊಂಬರೋದ್ರಲ್ಲಿ ಯಶಸ್ವಿ ಆದ್ರು. ನಾವಾದ್ರೂ ಕೂಡ ಬರೀ ಪಕ್ಷದಲ್ಲಿ ಮಾತ್ರ ನಾವು ಕೇಳ್ಕೊಂಡು ಬಂದ್ವಿ ಅಲ್ಲ, ಅದು ಆಮೇಲೆ ಮೈನ್ ಇದೆ. ನಮ್ಮ ಉದ್ದೇಶ ಒಂದೇ ಇದ್ದಿದ್ದು ramamurthy ಅವರು, ನಾವು ಅಷ್ಟೇನೆ. ಏನು ಅಂದ್ರೆ ಕಳೆದ ಸಾರಿ ನಾವು ಎಷ್ಟು ಯಾತನೆ ಅನುಭವಿಸಿದ್ದೀವಿ ಅಂತ ನಮ್ಗೆಲ್ಲ ನಮ್ಮ ಕಾರ್ಯಕರ್ತರಿಗೆ ಇಲ್ಲಿ ವೇದಿಕೆ ಮೇಲೆ ಇರೋರ್ಗೆ ಗೊತ್ತು.
ಒಂದು ಎಂ ಎಲ್ ಎ ತನವನ್ನ ನಾವು ವಿಜಯ್ ಕುಮಾರ್ ನಂತರ ಕಳ್ಕೊಂಡು ಯಾರೋ ಒಬ್ಬರು ನಾಯಕರ ಅವಕೃಪೆಯಿಂದ ನಿಜವಾಗ್ಲೂ ಕೂಡ ನಮ್ಮ ಕ್ಷೇತ್ರ ಆ, ಸಮರ್ಥವಾಗಿ ಯಾರಿಗಾದ್ರೂ ಕೊಟ್ಟಿದ್ರೆ ನಿಜವಾಗ್ಲೂ ಗೆಲ್ಲುವಂತ ಸೀಟ್ ಇದು. ಅನ್ಯಾಯವಾಗಿ ಕಳ್ಕೊಂಡಿದ್ವಿ.